ಬಿದನೂರು ಪ್ರಬುದ್ಧ ಮತದಾರರು ದಿಲ್ಲಿ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಬಿಜೆಪಿ ಪಕ್ಷವನ್ನು ಗೆಲ್ಲಿಸಿದ್ದಾರೆ. ನರೇಂದ್ರ ಮೋದಿಯವರ ಕೈಯನ್ನ ಬಲಪಡಿಸಲು ಮತದಾರರು ಮತ್ತೊಮ್ಮೆ ಬಿಜೆಪಿಗೆ ಆಶೀರ್ವಾದ ಮಾಡಿದ್ದಾರೆ ಎಂದು ಬಿಜೆಪಿ ಪಕ್ಷದ ಮುಖಂಡರಾದ ಎನ್ಎಂ ರವಿನಾರಾಯಣ ರೆಡ್ಡಿ ತಿಳಿಸಿದರು. ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ದಿಲ್ಲಿ ವಿಧಾನಸಭಾ ಚುನಾವಣಾ ಫಲಿತಾಂಶದ ಹಿನ್ನೆಲೆಯಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆಯ ಬಳಿಕ ಮಾತನಾಡಿದ ಅವರು, ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷದ ಆಡಳಿತ ವೈಖರಿ, ಭ್ರಷ್ಟಾಚಾರ ನೋಡಿ ಜನ ರೋಸಿ ಹೋಗಿ ಪ್ರಧಾನಿ ನರೇಂದ್ರ ಮೋದಿಯವರ ಅಭಿವೃದ್ಧಿ ಆಡಳಿತ ನೋಡಿ ಜನರು ಬಿಜೆಪಿಗೆ ದೊಡ್ಡ ಪ್ರಮಾಣದ ಬೆಂಬಲ ನೀಡಿದ್ದಾರೆ. ಅಣ್ಣಾ ಹಜಾರೆ ನೇತೃತ್ವದ ಭ್ರಷ್ಟಾಚಾರ ವಿರೋಧಿ ಆಂದೋಲನಕ್ಕೆ ಬೆಂಬಲಿಸಿ ದೆಹಲಿ ಜನರು ಆಪ್ಗೆ ಬೆಂಬಲಿಸಿದ್ದಾರೆ. ಆದರೆ ಅವರ ಆಡಳಿತ ವೈಖರಿ, ಭ್ರಷ್ಟಾಚಾರ ನೋಡಿ ಜನ ರೋಸಿ ಹೋಗಿದ್ದಾರೆ ಎಂದರು.
ಅಣ್ಣಾ ಹಜಾರೆ ಅವರ ಭ್ರಷ್ಟಾಚಾರ ವಿರೋಧಿ ಚಳವಳಿಯಲ್ಲಿ ಭಾಗವಹಿಸಿ ಪ್ರಸಿದ್ಧಿ ಪಡೆದು ಅಣ್ಣಾ ಹಜಾರೆ ಅವರಿಗೆ ಕೈ ಕೊಟ್ಟು ರಾಜಕೀಯ ಪಕ್ಷ ಕಟ್ಟಿ ಜನ ಏನು ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅಧಿಕಾರ ಕೊಟ್ಟರೆ ಎರಡು ಟರ್ಮಲ್ಲಿ ಇವರ ಪೂರ ಭ್ರಷ್ಟಾಚಾರದಲ್ಲಿ ಪೂರ ಮುಳುಗಿ ಜನರಿಗೆ ಏನು ಸೌಕರ್ಯ ಮಾಡ್ದಂಗೆ ಬರೀ ಆತ ದುಡ್ಡು ಮಾಡಿಕೊಂಡು ಅದರ ಫಲಿತಾಂಶವಾಗಿ ಈತ ಇವಾಗ ಆಮ್ ಆದ್ಮಿ ಪಾರ್ಟಿ ಸೋಲ್ಕೊಂಡಿದೆ. ಅದ್ರ ಜೊತೆಗೆ ಮೋದಿ ಅವರು ಮಾಡಿರೋ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಜನ ಮೆಚ್ಚುಗೆ ಪಟ್ಟು ಡೆಲ್ಲಿನ ಮತ್ತೆ ಬಿಜೆಪಿ ತೆಕ್ಕೆಗೆ ಕೊಟ್ಟಿದ್ದಾರೆ. ಇದೇ ಮುಂದೆ ಬಿಹಾರಲ್ಲೂ ಅದ್ರ ಮುಂದೆ ಬರೋ ಕರ್ನಾಟಕದಲ್ಲೂ ಇದೇ ಮುಂದುವರಿಯುತ್ತೆ ಅನ್ನೋ ಆಶಾಭಾವನೆ ನಮಗೆಲ್ಲ ಇದೆ.
ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ಮಾರ್ಕೆಟ್ ಮೋಹನ್ ಮಾತನಾಡಿ, ದೇಶದೆಲ್ಲೆಡೆ ಪ್ರಧಾನಿ ನರೇಂದ್ರ ಮೋದಿಯವರ ಅಭಿವೃದ್ಧಿ ಆಡಳಿತ ನೋಡಿ ಜನರು ಬಿಜೆಪಿಗೆ ದೊಡ್ಡ ಪ್ರಮಾಣದಲ್ಲಿ ದಿಲ್ಲಿ ರಾಜ್ಯದಲ್ಲಿ ಇಪ್ಪತ್ತೇಳು ವರ್ಷಗಳ ನಂತರ ಬೆಂಬಲ ನೀಡಿದ್ದಾರೆ ಎಂದ ಅವರು, ಬಿಜೆಪಿಗೆ ಅಭೂತಪೂರ್ವ ಗೆಲುವು ಲಭಿಸಿದೆ. ಭ್ರಷ್ಟಾಚಾರದ ನಿರ್ಮೂಲನೆ ಮಾಡ್ತೇನೆ ಎಂದು ಅರವಿಂದ್ ಕೇಜ್ರಿವಾಲ್ ಬಹುಕೋಟಿ ಅಬಕಾರಿ ಹಗರಣದಲ್ಲಿ ಸಿಲುಕಿಕೊಂಡರು. ಈ ಎಲ್ಲ ಅಕ್ರಮಗಳನ್ನು ನೋಡಿ ಜನ ಅಭಿವೃದ್ಧಿಗಾಗಿ ಬಿಜೆಪಿ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಬಿಜೆಪಿ ಪಕ್ಷವನ್ನು ಅಧಿಕಾರಕ್ಕೆ ತರುತ್ತೇವೆ ಎಂದರು.
ಇವತ್ತಿನ ದಿನ ದೆಹಲಿ ರಾಜಧಾನಿ ಅಪೂರ್ವಭೂತ ಗೆಲುವು ಸಾಧಿಸಿದೆ ಬಿಜೆಪಿ. ಈ ಗೆಲುವಿಗೆ ಇಪ್ಪತ್ತೇಳು ವರ್ಷದಿಂದ ಕಾಯ್ತಾ ಇದ್ವಿ, ಗೆಲ್ಲಬೇಕು ಗೆಲ್ಲಬೇಕು ಅಂತೇಳಿ. ಈ ಗೆಲುವನ್ನ ಅಭಿವೃದ್ಧಿ ನೋಡಿ ಜನ ಓಟ್ ಕೊಟ್ಟಿದ್ದಾರೆ, ಮೋದಿ ನೋಡಿ ಓಟ್ ಕೊಟ್ಟಿದ್ದಾರೆ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಅಣ್ಣವ್ರು ಹೇಳ್ದಂಗೆ ಅಣ್ಣಾ ಹಜಾರೆ ಅವರ ಜೊತೆಯಲ್ಲಿ ಇದ್ಕೊಂಡು ಅಣ್ಣಾ ಹಜಾರೆ ಅವ್ರ ಜೊತೆ ನಾನು ಸ್ಟ್ರಿಕ್ಟ್ ಆಗಿರ್ತೀನಿ, ನಾನು ಭ್ರಷ್ಟಾಚಾರ ತಡೆಗಟ್ತೀನಿ ಅಂತೇಳಿ ಅಧಿಕಾರಕ್ಕೆ ಬಂದ ಅರವಿಂದ್ ಕೇಜ್ರಿವಾಲ್ ಅವರು ಬಹುಕೋಟಿ ಅಬಕಾರಿ ಹಗರಣದ ಸಿಲುಕೊಂಡ್ರು.
ಭ್ರಷ್ಟಾಚಾರ ವಿರುದ್ಧ.
ಅದೇ ರೀತಿ ನಾನು ಸಿಂಪಲ್ ಸಿಂಪಲ್ ಅಂತ ಹೇಳೋದು ಮನುಷ್ಯ ಮೂವತ್ತೊಂಬತ್ತು ಕೋಟಿ ಐಷಾರಾಮಿ ಮನೆ ಕಟ್ಸ್ಕೊಂಡ. ಇವೆಲ್ಲ ಜನರಿಗೆ ಜೊತೆಗೆ ಜನತೆಗೆ ಏನು ಕೊಡುಗೆ ಇಲ್ಲ. ಸುಮ್ ಸುಮ್ನೆ ಅದ್ ಕೊಡ್ತೀವಿ ಇದ್ ಕೊಡ್ತೀವಿ ಅಂತ ಹೇಳ್ತಾರೆ ವಿನಃ ಯಾವುದೇ ರೀತಿಯ ಕೊಡುಗೆ ಇಲ್ಲ. ಅದಕ್ಕಾಗಿ ಜನ ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿನ ನರೇಂದ್ರ ಮೋದಿ ಅವರ ನಾಯಕತ್ವ ಮೆಚ್ಚಿ ಬೆಂಬಲಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ, ಮುಂಬರುವ ಚುನಾವಣೆಗಳಲ್ಲಿ ಕರ್ನಾಟಕ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಯಾವುದೇ ಚುನಾವಣೆ ಆದ್ರೂ ಮೋದಿನೇ ಬಿಜೆಪಿನೇ ಜನಕ್ಕೆ ಬೇಕಿರೋದು ಅನ್ನೋ ಒಂದು ನಿರೂಪಿಸಿದ್ದಾರೆ ಅಂತ ಹೇಳ್ತಾ ಇದೀನಿ. ಮುಂಬರುವ ದಿನಗಳಲ್ಲಿ ಗೌರಿ ಕರ್ನಾಟಕದಲ್ಲೂ ಅದ್ರ ಗೌರಿಬಿದನೂರು ಸಹ ಬಿಜೆಪಿ ಬಾವುಟ ಇರುತ್ತೆ ಅಂತ ಹೇಳಕ್ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಇದೇ ಸಂದರ್ಭದಲ್ಲಿ ಎಬಿವಿಪಿ ಚಂದ್ರಣ್ಣ, ಪ್ರಧಾನ ಕಾರ್ಯದರ್ಶಿಗಳಾದ ಮೃತ್ಯುಂಜಯ ಜಯಣ್ಣ, ಕೊರಡಿರ್ಲಪ್ಪ, ನಕ್ಕಲಹಳ್ಳಿ ರಾಜು, ವೆಂಕಟಾದ್ರಿ, ಮಂಜುನಾಥ್ ರಾವ್, ಪ್ರವೀಣ್ ಕುಮಾರ್, ಪಾರ್ವತಮ್ಮ, ಫ್ಯಾಕ್ಟರಿ ರಾಮು, ಶಾಂತಕುಮಾರ್, ಅಜಯ್, ಮಾರುತಿ, ಮಣಿಕಂಠ, ಅನಿಲ್, ಭರತ್, ಗಂಗಾಧರಪ್ಪ, ರಾಜ್ಕುಮಾರ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮುಂತಾದವರು ಉಪಸ್ಥಿತರಿದ್ದರು.